ತುಂಬಿದೆ. ನಮ್ಮೆಲ್ಲರ ರೈತರ ಬದುಕು ಬಹಳ ಗಟ್ಟಿಯಾಗಿದೆ. ಈ ತಿಂಗಳಲ್ಲಿ ಇದು ಮೂರ್ನಾಲ್ಕನೇ ಬಾರಿ ಈ ರೀತಿ ತುಂಬಿದೆ.
ಜುಲೈಯಲ್ಲೇ ತುಂಬ
ಅನೇಕ ಕಾರ್ಯಕ್ರಮಗಳನ್ನು ನಾವು ನೀರನ್ನು ಕೊನೆ ಭಾಗದ ಬಯಲುಸೀಮೆಗೆ ತಲುಪಿಸಬೇಕು. ಇದಕ್ಕೆ ಅನೇಕ ಯೋಜನೆಗಳನ್ನು ಈಗಾಗಲೇ ನಾವು ತೆಗೆದುಕೊಂಡಿದ್ದೇವೆ. ಕೇಂದ್ರ ಸರ್ಕಾರ ಕೊಡಬೇಕಾದ ದುಡ್ಡು ಕೊಟ್ಟಿಲ್ಲ. ಹತ್ತುವರೆ ಸಾವಿರ ಕೋಟಿ ರೂಪಾಯಿ, ಐದು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿದರು. ಈಗಾಗಲೇ ಹತ್ತುವರೆ ಸಾವಿರ ಕೋಟಿಯಷ್ಟು ಈಗಾಗಲೇ ನಾವು ಖರ್ಚು ಮಾಡಿದ್ದೇವೆ ಅಂತ ಈಗಾಗಲೇ ನಾನು ತಿಳಿಸಿದ್ದೇನೆ. ಸೊ ಇನ್ನು ಲಾಸ್ಟ್ ಕೊನೆಯವರೆಗೂ ಕೂಡ, ಕೊನೆ ಲಾಸ್ಟ್ ಕೊನೆ ಇರೋವರೆಗೂ ಕೂಡ ಟೈಲ್ ಎಂಡ್ಗೆ ನೀರನ್ನು ಒದಗಿಸಬೇಕು ಅಂತೇಳಿ ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ಕೊಂಡಿದ್ದೇವೆ. ಒಂದು ಬಹಳ ಪ್ರಮುಖವಾದ ವಿಚಾರ ನಿಮ್ಮ ಹತ್ರ ಇವತ್ತು ಮಾತಾಡಿದೆ ನಾನು. ಫಡ್ನವೀಸು ನಾವು ಐನೂರ ಇಪ್ಪತ್ನಾಲ್ಕು ಕಡೆಗೆ ಕೃಷ್ಣ ಏನು ಒಂದು ಗೆಜೆಟ್ ನೋಟಿಫಿಕೇಶನ್ ಮಾಡೋಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ರು. ಫಡ್ನವೀಸ್ ಕೇಳಲಿಕ್ಕೆ ನಾನು ಬೈತಾ ಬಯಸ್ತಾ ಇದ್ದೀನಿ, ನೀವೇನು ನೀವೇನು ಜಡ್ಜ್ ಅಲ್ಲ, ಅದು ನಮ್ಮ ನೀರು, ನಮ್ಮ ಹಕ್ಕು. ನಮಗೆ ಐನೂರ ಇಪ್ಪತ್ನಾಲ್ಕವರೆಗೂ ಕೂಡ ಈಗಾಗಲೇ ನೋಟಿಫಿಕೇಶನ್ ಆಗಿದೆ, ತೀರ್ಪು ಬಂದಿದೆ, ಗೆಜೆಟ್ ಆಗಬೇಕಷ್ಟೇ. ಅದು ನೀವು ನಿಲ್ಲಿಸಲಿಕ್ಕೆ ನಿಮ್ಮ ಕೈಲಿ ಆಗುದಿಲ್ಲ. ಇದು ನೀವು ರಾಜಕಾರಣ ಮಾಡ್ಬೋದು, ಇಡೀ ನಿಮ್ಮ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಧೂಳಿಪಟ ಆಗ್ತದೆ. ಇದ್ರ ಮೇಲೆ ನಾವು ಚುನಾವಣೆಯನ್ನು ನಾವು ನಡೆಸ್ತೇವೆ, ನಮ್ಗೆ ಗೊತ್ತಿದೆ. ನಮಗೆ ಆ ರೈತರ ಬದುಕಿಗೋಸ್ಕರ ಈಗಾಗಲೇ ನಾವು ಕ್ಯಾಬಿನೆಟಲ್ಲಿ ನಾಳಿದ್ದು ಹದಿನಾರನೇ ತಾರೀಕು ನಡೆಯುವಂಥ ಸ್ಪೆಷಲ್ ಕ್ಯಾಬಿನೆಟ್ನಲ್ಲಿ ಆ ರೈತರ ಪರಿಹಾರ ವಿಚಾರದಲ್ಲಿ ನಾವು ತೀರ್ಮಾನವನ್ನು ನಾವು ಮಾಡೋರಿದ್ದೇವೆ.
ಸ್ಪೆಷಲ್ ಕ್ಯಾಬಿನೆಟ್ ಕರೆದಿದ್ದಾರೆ.
ಸ್ಪೆಷಲ್ ಕ್ಯಾಬಿನೆಟ್ ಕೂಡ ನಾವು ಈಗಾಗಲೇ ಕರೆದಿದ್ದೇವೆ. ನಾವು ರೈತರಿಗೆ ಸಹಾಯ ಮಾಡಬೇಕು ಅಂತ ಇರ್ಬೇಕಾದ್ರೆ ನೀವು ರೈತರ ವಿರೋಧಿ ನೀತಿಯಾಗಿ ಇವತ್ತು ಬಿ ಜೆ ಪಿಯವರು ಕೆಲಸ ಮಾಡ್ತಾ ಇದ್ದಾರೆ. ಇದು ಮೊದಲು ನೀವು ತಿಳ್ಕೊಳ್ಳಿ. ಇವತ್ತು ಕೊಟ್ಟ ಮಾತನ್ನ ನಿಮ್ಮ ಕೈಲಿ ಉಳಿಸ್ಕೊಳಕ್ಕಾಗಲಿಲ್ಲ. ಬಜೆಟಲ್ಲಿ ಏನು ನಿರ್ಮಲಾ ಸೀತಾರಾಮನ್ ಅವರು ಓದಿದ್ರು, ಅದು ಕೂಡ ಇವತ್ತು ಬೊಮ್ಮಾಯಿ ಅವ್ರು ಏನು ಹಾಕಿದ್ರು ಬಜೆಟಲ್ಲಿ ಅದನ್ನು ಕೂಡ ಒಂದು ರೂಪಾಯಿ ಇವತ್ತರೆಗೂ ಕೊಟ್ಟಿಲ್ಲ.
ಕಾರ್ಯರೂಪ ಆಗಿದೆ.
ಸೊ ಕಾರ್ಯರೂಪಕ್ಕಾಗಿಲ್ಲ. ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ನಮ್ಮ ಜನರಿಗೆ ನ್ಯಾಯವಾದ ಒದಗಿಸ್ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ಕಾಂತರಾಜ್ ವರದಿ ಸರ್ ರಾಜ್ಯ ಸರ್ಕಾರ ಒಪ್ಪಿದೆ ಸರ್. ರಾಜ್ಯ ಕಾಂತರಾಜ್ ವರದಿ
ಈಗ ಕಾಂತರಾಜ್ ವರದಿ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಕ್ಯಾಬಿನೆಟಲ್ಲಿ ಈಗಾಗಲೇ ಹತ್ತು ವರ್ಷ ಆಗಿದೆ. ನಾವು ವಾಪಸ್ಸು ಮತ್ತೆ ಮರು ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿ ಈಗಾಗಲೇ ಡೇಟು ಕೂಡ ಫಿಕ್ಸ್ ಆಗಿದೆ. ಇಷ್ಟಾದ್ಮೇಲೆ ಇನ್ನೇನಿದೆ,
ಅಲ್ಲ ಒಪ್ಪಿಲ್ಲ ಅಂತ ಅರ್ಥ.
ನಾನೇನು ಮಾತಾಡಲ್ಲ. ಅದನ್ನು ಚೀಫ್ ಮಿನಿಸ್ಟ್ರು, ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ಅದಕ್ಕೆ ಆನ್ಸರ್ ಮಾಡ್ತಾರೆ.
ಸರಿ, ಬಲ್ದಂಡೆ ವಿಚಾರದಲ್ಲಿ ಸಾಕಷ್ಟು ಹೋರಾಟಗಳಾಯ್ತು, ಆದ್ರೆ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ದಾರೆ.
ಸರ್, ಒಳ ಮೀಸಲಾತಿ
ನೆಕ್ಸ್ಟ್ ಏನು ಅಂತ ಹೇಳಿ ಸರ್.
ಅವ್ರು ಕೂತ್ಕೊಂಡು ಮಾತಾಡ್ತಾರೆ, ಮೀಟಿಂಗ್ ಮಾಡಿ.
ಎಲ್ಲ ಕೂತ್ಕೊಂಡು ಮಾತಾಡ್ತೀವಿ. ಯಾರಿಗೆ ನೀರು, ಕುಡಿಯೋ ನೀರಿಗೆ ಅಂತೂ ಪ್ರಯಾರಿಟಿ ಕೊಡಲೇಬೇಕು. ಕುಡಿಯೋ ನೀರಿಗೆ ನಾವು ರಾಜಕಾರಣ ಮಾಡೋಕೆ ಹೋಗುದಿಲ್ಲ. ಬೇರೆ ರೈತರು ಕೂಡ ಎಲ್ಲರನ್ನು ಕರೆಸಿ, ನಮ್ಮ ಮುಖಂಡರುಗಳು ಕರೆಸಿ ಕೆಲವು ಏನಾದ್ರು ತೀರ್ಮಾನ ಇತ್ತು ಅಂದರೆ ಮಹದಾಯಿ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಪರ್ಮಿಷನ್ ಕೊಡಬೇಕು, ಕೊಡ್ತಾ ಇಲ್ಲ.
ಸರ್, ಮಹದಾಯಿ ಯೋಜನೆ.
ಅವರು ವೈಲ್ಡ್ ಲೈಫಲ್ಲಿ ನಮಗೆ ಕ್ಲಿಯರೆನ್ಸ್ ಕೊಡಬೇಕು. ನಾನು ಟೆಂಡ್ರು ಕೂಡ ಕರೆದು ಬಿಟ್ಟಿದ್ದೀನಿ. ಟೆಂಡ್ರು ಅವರು ಕ್ಲಿಯರೆನ್ಸ್ ಕೊಟ್ಟರೆ ಆ ಟೆಂಡ್ರನ್ನ ಜಾರಿ ತಂದು ಕೆಲಸ ಪ್ರಾರಂಭ ಮಾಡ್ತಾರೆ.
ಸರ್ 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 ನಿಮ್ಮ ಅಭಿಮಾನಿ ಸರ್ ನಿಮ್ಮ ಅಭಿಮಾನಿ ಬಳಗ ನಿಮ್ಮ ಅಭಿಮಾನಿ ಬಳಗ ನಿಮ್ಮ ಅಭಿಮಾನಿ ಬಳಗ ನೀವು ಸಿಎಂ ಆಗ್ಬೇಕು ಅಂತ ಹೇಳಿ ದೊಡ್ಡ ದೊಡ್ಡ ಹೋಮ ಮಾಡ್ತಿದ್ದಾರೆ.
ಸರ್ ಸರ್ ಈಗ ಶರಾವತಿ ಪಂಪ್ ಸರ್ ಸರ್ ಈಗ ಶರಾವತಿ ಪಂಪ್ ಸ್ಟೋರೇಜ್ ವಿಚಾರ.